ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ sir.
Sir, TATA Ace Mega ಒಂದು ಗಾಡಿ ಕಳಿಸ್ಬಿಟ್ಟಿರಲ್ಲ?
ಹೌದು ಸರ್, ಗಾಡಿ ಸೇಲ್ ಐತೆ.
ಮಾಡಲ್ ಎಷ್ಟು ಗಾಡಿ?
ಸರ್, ಗಾಡಿ ಮಾಡಲ್ ಎರಡು ಸಾವಿರದ ಹದಿನೆಂಟು.
ಓನರ್ ಎಷ್ಟಾಗಿದಾರಲ್ಲ?
First owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಎರಡು ಲಕ್ಷ ಲೋನ್ ಐತೆ ಸರ್, ಫ್ರೆಶ್ ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಲೋನ್ ಕಂಟಿನ್ಯೂ ಕಂಟಿನ್ಯೂ ಕ್ಲಿಯರ್ ಅಂದರೆ ಕ್ಲಿಯರ್ ಸರ್.
ಹ್ಞೂ ಹ್ಞೂ ಇ ಎಮ್ ಐ ಎಷ್ಟು ಬರ್ತದೆ ಗಾಡಿ ತಿಂಗಳಿಗೆ?
ಏಳು ಸಾವಿರದ ಹತ್ತು ರೂಪಾಯಿ ಸರ್.
ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎರಡು ಲಕ್ಷ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಏ, ಫುಲ್ ಕಂಡೀಷನ್, ಕೆಲಸ ಮಾಡಿಸಿದ್ದೀನಿ ಸರ್.
ಇಂಜಿನ್ ಕೆಲಸ ಆಗುತ್ತೆ?
ಹಾಂ ಸರ್.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಇಪ್ಪತ್ತು ಸರ್.
ಟ್ವೆಂಟಿ ಕೊಡ್ತದಾ?
ಹ್ಞೂ.
ಮೆಗಾ ಗಾಡಿ?
ಹಾಂ ಸರ್, ಮೆಗಾ.
ಇಪ್ಪತ್ತ್ಮೂರು ಮೈಲೇಜು?
ಏ, ಟ್ವೆಂಟಿ ಬರ್ತೈತೆ ಸರ್.
ಹ್ಞೂ ಹಿಂದ್ಗಡೆ ತೊಟ್ಟಿ ಎಲ್ಲ ಹೊಸ್ದಾಗ್ಸಿದ್ದೀರಾ ಗಾಡಿ?
ಹಾಂ, ಹೊಸದು ಹಾಕ್ಸಿದ್ದೀನಲ್ಲ ಸರ್.
ಹೊಸದಾಗ್ಸಿದ್ದೀರಾ?
ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರ ಡಿಸ್ಟಿಕ್, ಮುದ್ದೇಬಿಹಾಳ.
ಮುದ್ದೇಬಿಹಾಳ್, ಬಿಜಾಪುರ ಡಿಸ್ಟಿಕ್.
ಹಾಂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಎರಡು ಐವತ್ತು ಸರ್.
ಎರಡು ಐವತ್ತು?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಏನು ಐದು ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡ್ತೀನಿ ಸರ್.
ಈಗ ಎರಡೂವರೆ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಎರಡು ಐವತ್ತು ಹೇಳ್ತೀರಾ, ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ ಸರ್.
ಹ್ಞೂ, ಓಕೆ ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ sir. Okay, thank you sir.
Thank you.
ಹ್ಞೂ.